ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕತೆ ಎನ್ನಲಾಗುವಂತಹ ಭಾರತ ಯಾಕೆ ಉಚಿತ ಆರೋಗ್ಯ ಮತ್ತೆ ಶಿಕ್ಷಣದ ವಿಚಾರದಲ್ಲಿ ಹಿಂದೆ ಬಿದ್ದಿದೆ? ಫ್ರಾನ್ಸ್ಗಿಂತ ಹೆಚ್ಚಿನ GDP ಹೊಂದಿರುವಂತಹ ಭಾರತ ತನ್ನ ಜನರ ಮೇಲೆ ಕಡಿಮೆ ಖರ್ಚು ಮಾಡ್ತಾ ಇರೋದು ಯಾಕೆ? ಭಾರತದ ಐವತ್ತು ಲಕ್ಷ ಕೋಟಿಯ ಬಜೆಟ್ ಸಾರ್ವಜನಿಕ ಕಲ್ಯಾಣಕ್ಕೆ ಅಲ್ಲದೆ ಇದ್ರೆ ನಿಜವಾಗಿಯೂ ಅದು ಎಲ್ಲಿಗೆ ಹೋಗ್ತಾ ಇದೆ? ಭಾರತದ ಹೆಚ್ಚುತ್ತಾ ಇರುವಂತಹ ಸಾಲ ಮತ್ತೆ ಬಡ್ಡಿ ಹೊರೆ ದೈನಂದಿನ ಸರ್ಕಾರಿ ಖರ್ಚಿನ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ? ಆರೋಗ್ಯ ಮತ್ತೆ ಶಿಕ್ಷಣಕ್ಕೆ ಹೋಗಬಹುದಾದಂತಹ ಹಣವನ್ನ ಮೂಲ ಸೌಕರ್ಯ ಮೆಗಾ ಯೋಜನೆಗಳನ್ನ ನುಂಗಿ ಹಾಕ್ತಾ ಇದೆಯಾ? ಸಾರ್ವಜನಿಕ ಖರ್ಚು ಮತ್ತೆ ಸಾಲವನ್ನ ನಿರ್ವಹಿಸುವಲ್ಲಿ ಫ್ರಾನ್ಸ್ ಮತ್ತೆ ಚೀನಾದಂತಹ ದೇಶಗಳಿಂದ ಭಾರತ ಏನ್ ಕಲಿಬೇಕಾಗಿದೆ? ಭಾರತದಲ್ಲಿ ಒಂದು ಕಡೆಗೆ ಭಾರೀ ಅಭಿವೃದ್ಧಿ ಆಗ್ತಾ ಇದೆ ಅಂತ ತೋರಿಸಲಾಗ್ತಾ ಇದೆ, ಇನ್ನೊಂದು ಕಡೆಗೆ ಜನರ ಮೇಲೆ ಮಾಡುವಂತಹ ಖರ್ಚು ಕಡಿಮೆ ಆಗ್ತಾನೆ ಹೋಗ್ತಾ ಇದೆ. ಹೀಗೆ ಯಾಕೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಿಮ್ಗೇನು ಅಭಿಪ್ರಾಯ ಇದೆ ಇದ್ರ ಬಗ್ಗೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಫ್ರಾನ್ಸ್ನಲ್ಲಿ ನಾಗರಿಕರು ವೈದ್ಯರ ಬಳಿ ತಪಾಸಣೆಯಿಂದ ಹಿಡಿದು ಔಷಧಗಳನ್ನ ಖರೀದಿ ಮಾಡುವವರೆಗೂ ಎಲ್ಲಾ ಆರೋಗ್ಯ ವೆಚ್ಚಗಳನ್ನ ಸರ್ಕಾರನೇ ಭರಿಸುತ್ತೆ. ಆದ್ರೆ ಭಾರತದಲ್ಲಿ ಹೀಗಿಲ್ಲ. ಇಲ್ಲಿ ಆಸ್ಪತ್ರೆಗಳಿಗಾಗಿ ಮಾಡುವಂತಹ ಖರ್ಚು ಜನರ ಪೂರ್ತಿ ಉಳಿತಾಯವನ್ನೇ ಖಾಲಿ ಮಾಡುವಷ್ಟಿರುತ್ತೆ. ಜನರ ಸಾಲದ ಹೊರೆ ಕೂಡ ಹೆಚ್ಚಾಗುತ್ತೆ. ಹಾಗಾದ್ರೆ ಭಾರತ ಸರ್ಕಾರ ಫ್ರಾನ್ಸ್ನಂತೆ ಉಚಿತ ಆರೋಗ್ಯ ಸೇವೆಯನ್ನ ನೀಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಫ್ರಾನ್ಸ್ನಲ್ಲಿ ಕೇವಲ ಏಳು ಕೋಟಿ ಜನ ಇದ್ದಾರೆ, ಆದ್ರೆ ಭಾರತದಲ್ಲಿ ಸುಮಾರು ನೂರ ಐವತ್ತು ಕೋಟಿ ಜನ ಇದ್ದಾರೆ. ಹೀಗಾಗಿ ಸರ್ಕಾರ ಇಷ್ಟೆಲ್ಲ ಜನರಿಗೆ ಉಚಿತ ಸೇವೆಯನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ವಾಟ್ಸ್ಆಪ್ ಯೂನಿವರ್ಸಿಟಿಗಳ ಜನರ ವಾದ. ಇದು ನಿಜ ಹೇಳಬೇಕು ಅಂತ ಅಂದ್ರೆ ಈ ವಾದದಲ್ಲಿ ಹೆಚ್ಚಿನ ಹುರುಳಿಲ್ಲ. ಏಳು ಕೋಟಿ ಜನ ಇರುವಂತಹ ಫ್ರಾನ್ಸ್ನಲ್ಲಿ ಸರ್ಕಾರ ಪ್ರತಿ ವರ್ಷ ಆರೋಗ್ಯಕ್ಕಾಗಿ ಸುಮಾರು ಇಪ್ಪತ್ತೈದು ಲಕ್ಷ ಕೋಟಿ ಖರ್ಚು ಮಾಡುತ್ತೆ. ಈ ಮೊತ್ತ ಎಷ್ಟು ದೊಡ್ಡದು ಅಂತ ಅಂದ್ರೆ ಪ್ರತಿಯೊಬ್ಬ ನಾಗರಿಕನು ಮೂರು ಲಕ್ಷಕ್ಕಿಂತ ಹೆಚ್ಚು ಪಡಿತಾನೆ. ಮತ್ತೊಂದು ಕಡೆ ಭಾರತದಲ್ಲಿ ಇಷ್ಟೊಂದು ದೊಡ್ಡ ಜನಸಂಖ್ಯೆ ಇದ್ರೂ ಕೂಡ ಕೇಂದ್ರ ಸರ್ಕಾರ ಈ ವರ್ಷ ಆರೋಗ್ಯ ರಕ್ಷಣೆಗಾಗಿ ಕೇವಲ ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿ ಬಜೆಟ್ ಅನ್ನ ನಿಗದಿಪಡಿಸಿದೆ. ಅಂದ್ರೆ ಪ್ರತಿ ನಾಗರಿಕರಿಗೆ ಕೇವಲ ಆರ್ನೂರು ರೂಪಾಯಿ ಮಾತ್ರನೇ ಸಿಗುತ್ತೆ. ಭಾರತ ಸರ್ಕಾರದ ಕೇಂದ್ರ ಆರೋಗ್ಯ ಬಜೆಟ್ಗೆ ರಾಜ್ಯ ಸರ್ಕಾರಗಳ ವೆಚ್ಚವನ್ನ ಸೇರಿಸಿದ್ರೂ ಸಹ ಈ ಒಟ್ಟು ಮೊತ್ತ ಸುಮಾರು ಏಳು ಲಕ್ಷ ಕೋಟಿ ಮಾತ್ರನೇ ಆಗುತ್ತೆ. ಇದು ಫ್ರಾನ್ಸ್ ಆರೋಗ್ಯ ಬಜೆಟ್ ಮೊತ್ತ ಇಪ್ಪತ್ತೈದು ಲಕ್ಷ ಕೋಟಿಗಿಂತ ತೀರಾ ಕಡಿಮೆ. ಪರಿಸ್ಥಿತಿ ಅತ್ಯಂತ ಕೆಟ್ಟದಾಗಿರೋದು ಆರೋಗ್ಯ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಶಿಕ್ಷಣ, ಸಾರ್ವಜನಿಕ ಕಲ್ಯಾಣ ಮತ್ತೆ ರಕ್ಷಣೆಗಾಗಿ ಕೂಡ ಭಾರತದ ಖರ್ಚು ಫ್ರಾನ್ಸ್ಗಿಂತ ತೀರಾ ಅಂದ್ರೆ ತೀರಾ ಕಡಿಮೆ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫ್ರಾನ್ಸ್ ಮಕ್ಕಳ ಶಿಕ್ಷಣಕ್ಕಾಗಿ ಸುಮಾರು ಹದಿಮೂರು ಲಕ್ಷ ಕೋಟಿ ರೂಪಾಯಿ ಬಜೆಟ್ ಅನ್ನ ಹೊಂದಿತ್ತು. ಆದ್ರೆ ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಶಿಕ್ಷಣಕ್ಕಾಗಿ ಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಮಾತ್ರನೇ ಖರ್ಚು ಮಾಡ್ತಾ ಇದೆ. ರಾಜ್ಯಗಳ ಪಾಲನ್ನು ಸೇರಿಸಿದ್ರು ಕೂಡ ಅದು ಐದು ಲಕ್ಷ ಕೋಟಿ ಅಷ್ಟೇ ಆಗುತ್ತೆ. ಸಾಮಾಜಿಕ ಕಲ್ಯಾಣದಲ್ಲೂ ಕೂಡ ಇದೇ ಕಥೆ.
ಈ ವರ್ಷದ ಬಜೆಟ್ನಲ್ಲಿ ಬಡವರು, ಕಾರ್ಮಿಕರು ಮತ್ತೆ ನಿರ್ಗತಿಕರಿಗಾಗಿ ಮೂರು ಲಕ್ಷ ಕೋಟಿ ರೂಪಾಯಿನ ಮೀಸಲಿಡಲಾಗಿದೆ. ಈ ಹಣ ಸಬ್ಸಿಡಿ, ಪಡಿತರ ಮತ್ತೆ ಸಣ್ಣ ಪುಟ್ಟ ನೆರವು ನೀಡೋದಕ್ಕಾಗಿ ಹೋಗುತ್ತೆ. ಆದ್ರೆ ಫ್ರಾನ್ಸ್ನಲ್ಲಿ ಈ ಮೊತ್ತ ಸುಮಾರು ಹನ್ನೆರಡು ಲಕ್ಷ ಕೋಟಿಯಷ್ಟಿದೆ. ನಮ್ಮ ಸಮಸ್ಯೆಗಳು ಬೇರೆ ಬೇರೆ. ನಮ್ಮ ಗಡಿಗಳನ್ನ ರಕ್ಷಣೆ ಮಾಡೋದಕ್ಕೆ ನಾವು ಹೆಚ್ಚು ಖರ್ಚು ಮಾಡಬೇಕು ಅಂತ ಕೆಲವರು ಹೇಳ್ಬಹುದು. ಅದನ್ನು ಕೂಡ ನಾವು ನೋಡೋದಾದ್ರೆ ಭಾರತ ತನ್ನ ಸೇನೆ ಮತ್ತು ರಕ್ಷಣೆಗಾಗಿ ಆರು ಪಾಯಿಂಟ್ ಎಂಟು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಆದ್ರೆ ಫ್ರಾನ್ಸ್ ರಕ್ಷಣಾ ಬಜೆಟ್ ಕೂಡ ಸುಮಾರು ನಾಲ್ಕು ಲಕ್ಷ ಕೋಟಿಗಳಷ್ಟಿದೆ. ಇದು ಭಾರತಕ್ಕಿಂತ ಕಡಿಮೆ ಇಲ್ಲ. ಫ್ರಾನ್ಸ್ ರಕ್ಷಣೆಗಾಗಿಯೂ ದೊಡ್ಡ ಮಟ್ಟದ ಖರ್ಚನ್ನ ಮಾಡುತ್ತೆ. ಇದಕ್ಕೆ ಹೋಲಿಕೆ ಮಾಡಿದ್ರೆ ನಮ್ಮ ಖರ್ಚು ತೀರಾ ದೊಡ್ಡದು ಅಂತ ಅನ್ಸೋದಿಲ್ಲ. ನಾವು ಶಿಕ್ಷಣ, ಸಮಾಜ ಕಲ್ಯಾಣ, ಆರೋಗ್ಯ ರಕ್ಷಣೆಗೆ ಕಡಿಮೆ ಖರ್ಚು ಮಾಡ್ತಾ ಇದೀವಿ ಅಂತ ಹೇಳುವಾಗ ಬೇರೆ ಎಲ್ಲಿ ಖರ್ಚು ಮಾಡ್ತಾ ಇದೀವಿ? ಹಾಗಿದ್ರೆ ನಮ್ಮ ದೇಶದ ಹಣ ಎಲ್ಲಿಗೆ ಹೋಗ್ತಾ ಇದೆ? ನಮಗಿಂತ ಕಡಿಮೆ GDP ಹೊಂದಿರುವಂತಹ ದೇಶಗಳು ಖರ್ಚು ಮಾಡುವಷ್ಟು ಹಣವನ್ನು ಕೂಡ ನಾವ್ಯಾಕೆ ಖರ್ಚು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರರ ಭಾರತದ ಒಟ್ಟು ಬಜೆಟ್ ಸುಮಾರು ಐದು ಲಕ್ಷ ಕೋಟಿ ರೂಪಾಯಿಗಳಷ್ಟಿದೆ. ಇದೇ ವೇಳೆ ಫ್ರಾನ್ಸ್ನ ಬಜೆಟ್ ನೂರ ನಲವತ್ತು ಲಕ್ಷ ಕೋಟಿ ಮೊತ್ತದಾಗಿದ್ದು ನಮ್ಮದು ಅದರ ಸರಿಸುಮಾರು ಮೂರನೇ ಒಂದು ಭಾಗ ಆಗಿದೆ ಅನ್ನೋದು ವರದಿ ಒಂದು ಹೇಳುತ್ತೆ. ಭಾರತದ GDP ನಾಲ್ಕು ಪಾಯಿಂಟ್ ಮೂರು trillion dollar, France G D P ಸುಮಾರು ಮೂರು ಪಾಯಿಂಟ್ ಒಂದು ಏಳು ಟ್ರಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚು. ಹೀಗಿರುವಾಗಲೂ ನಮ್ಮ ಬಜೆಟ್ ಗಾತ್ರ ಕಡಿಮೆ ಆಗಿದೆ. ಇದರ ಹಿಂದೆ ಹಲವು ಕಾರಣಗಳಿವೆ. ಭಾರತದ ಬಹುಪಾಲು ಸಂಪತ್ತು ದೇಶದ ಕೆಲವೇ ಪ್ರತಿಶತ ಜನರ ಒಡೆತನದಲ್ಲಿದೆ, ಮತ್ತೆ ಉಳಿದ ಜನರ ತಲಾ ಆದಾಯ ಕೂಡ ತುಂಬಾ ಕಡಿಮೆ ಆಗಿದೆ. ಆದಾಯ ತೆರಿಗೆ ಪಾವತಿಸೋದು ಹಾಗಿರ್ಲಿ, ಅಗತ್ಯ ವಸ್ತುಗಳನ್ನು ಖರೀದಿ ಮಾಡೋದಕ್ಕೂ ಕೂಡ ಅವ್ರ ಬಳಿ ಹಣ ಇಲ್ವಾಗಿದೆ. ಹೀಗಾಗಿ ಭಾರತದಲ್ಲಿ GDಪಿಯ ಶೇಕಡ ಹನ್ನೆರಡರಿಂದ ಹದಿಮೂರಷ್ಟು ಮಾತ್ರನೇ ತೆರಿಗೆಗಳ ಮೂಲಕ ಬರುತ್ತೆ. ಆದ್ರೆ ಫ್ರಾನ್ಸ್ನಲ್ಲಿ GDಪಿಯ ಸುಮಾರು ಶೇಕಡ ಐವತ್ತರಷ್ಟು ವಿವಿಧ ತೆರಿಗೆಗಳ ಮೂಲಕ ಸರ್ಕಾರಕ್ಕೆ ಬರುತ್ತೆ. ನಮ್ಮ ಬಜೆಟ್ ಫ್ರಾನ್ಸ್ಗಿಂತನೂ ಕಡಿಮೆ ಇದೆ. ಫ್ರಾನ್ಸ್ ಆರೋಗ್ಯಕ್ಕಾಗಿ ಇಪ್ಪತ್ತೈದು ಲಕ್ಷ ಕೋಟಿ ಖರ್ಚು ಮಾಡುವಾಗ ನಾವು ಒಂದು ಲಕ್ಷ ಕೋಟಿ ಕೂಡ ಖರ್ಚು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾದ್ರೆ ನಮ್ಮ ಬಜೆಟ್ ಎಲ್ಲಿಗೆ ಹೋಗುತ್ತೆ? ನಮ್ಮ ದೇಶದ ಬಜೆಟ್ನ ಬಹುಪಾಲು ಭಾಗ ಅಂದ್ರೆ ಸುಮಾರು ಶೇಕಡ ಇಪ್ಪತ್ತರಷ್ಟು, ಅಂದ್ರೆ ಇದು ಹತ್ತು ಲಕ್ಷ ಕೋಟಿ ಹಣ ದೇಶ ತೆಗೆದುಕೊಂಡಂತ ಸಾಲದ ಬಡ್ಡಿಯನ್ನ ಪಾವತಿ ಮಾಡೋದಕ್ಕೇನೆ ಹೋಗುತ್ತೆ. ದೇಶದ ಬಾಹ್ಯ ಸಾಲನೇ ಏಳ್ನೂರ ಹದಿನೇಳು ಪಾಯಿಂಟ್ ಒಂಬತ್ತು ಶತಕೋಟಿ ಡಾಲರ್ ಇದೆ. ಈ ಏಳ್ನೂರ ಹದಿನೇಳು ಪಾಯಿಂಟ್ ಒಂಬತ್ತು ಶತಕೋಟಿ ಡಾಲರ್ ಬಾಹ್ಯ ಸಾಲದಲ್ಲಿ ಶೇಕಡ ಅರವತ್ನಾಲ್ಕು ಪಾಯಿಂಟ್ ಆರು ಅಂದ್ರೆ ಸರಿಸುಮಾರು ನಾನ್ನೂರ ಅರವತ್ನಾಲ್ಕು ಶತಕೋಟಿ ಡಾಲರ್ ಸರ್ಕಾರೇತರ ಸಾಲ ಆಗಿದೆ. ಅಂದ್ರೆ ಈ ಸಾಲವನ್ನ ಭಾರತೀಯ ಬ್ಯಾಂಕ್ಗಳು ಮತ್ತೆ ಭಾರತೀಯ ಕಂಪನಿಗಳು ತೆಗೆದುಕೊಳ್ತವೆ. ಈ ಸಾಲಕ್ಕೆ ಭಾರತ ಸರ್ಕಾರ ನೇರ ಹೊಣೆಗಾರರಲ್ಲದೆ ಇದ್ರೂ ಕೂಡ ಇದು ಪರೋಕ್ಷವಾಗಿ ಪರಿಣಾಮವನ್ನ ಬೀರುತ್ತೆ. ಸರ್ಕಾರ ಎರಡು ರೀತಿಯಲ್ಲಿ ಸಾಲ ಪಡೆಯುತ್ತೆ. ಒಂದು, ದೇಶದೊಳಗೆ ಬಾಂಡ್ಗಳನ್ನು ನೀಡೋ ಮೂಲಕ, ಹಾಗೆ ಎರಡನೇದಾಗಿ ಇತರ ದೇಶಗಳು ಮತ್ತೆ ವಿದೇಶಿ ಸಂಸ್ಥೆಗಳಿಂದ ಪಡೆಯುತ್ತೆ. ಹೊರಗಿನಿಂದ ಪಡೆದಂಥ ಯಾವುದೇ ಸಾಲವನ್ನ ಬಾಹ್ಯ ಸಾಲ ಅಂತ ಹೇಳಲಾಗುತ್ತೆ. ಭಾರತದ ಬಾಹ್ಯ ಸಾಲದ ಸುಮಾರು ಶೇಕಡ ಮೂವತ್ತ್ ಮೂರರಷ್ಟು ವಿಶ್ವ ಬ್ಯಾಂಕ್ ಮತ್ತೆ ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ಅಂತ ಸಂಸ್ಥೆಗಳಿಂದ ಬಂದಿದೆ. ಇದಲ್ಲದೆ ಜಪಾನ್ ನಂತಹ ದೇಶಗಳಿಂದಲೂ ಕೂಡ ಭಾರತ ಶೇಕಡ ಹದಿನಾರರಷ್ಟು ಸಾಲ ಪಡೆಯುತ್ತೆ. ಭಾರತದ ಒಟ್ಟು ಬಾಹ್ಯ ಸಾಲದ ಶೇಕಡ ಐವತ್ತೈದರಷ್ಟನ್ನ ಯು ಎಸ್ ಡಾಲರ್ಗಳಲ್ಲಿ, ಹಾಗೆ ಶೇಕಡ ಆರಷ್ಟನ್ನ ಜಪಾನೀಸ್ ಯುವಾನ್ನಲ್ಲಿ, ಶೇಕಡ ನಾಲ್ಕು ಪಾಯಿಂಟ್ ಏಳರಷ್ಟು ಸಾಲವನ್ನ I M F ನ ಸ್ಪೆಷಲ್ ಡ್ರಾಯಿಂಗ್ ರೈಟ್ಸ್ ಅಂದ್ರೆ ಎಸ್ ಡಿ ಆರ್ ಮೂಲಕ ಮತ್ತೆ ಶೇಕಡ ಮೂರರಷ್ಟು ಸಾಲವನ್ನ ಯೂರೋದಲ್ಲಿ ತೆಗೆದುಕೊಳ್ಳಲಾಗಿದೆ. ಈ ಬಾಹ್ಯ ಸಾಲ ಅನ್ನೋದು ತುಂಬಾ ಅಪಾಯಕಾರಿ. ಇದನ್ನ ನಿಯಂತ್ರಣ ಮಾಡದೇ ಇದ್ರೆ ಅದು ದೇಶದ ಆರ್ಥಿಕ ಬಿಕ್ಕಟ್ಟಿಗೆ ಕಾರಣ ಆಗ್ಬಹುದು.
ಅದಕ್ಕಾಗಿನೇ ಅದನ್ನ ನಿಯಂತ್ರಿಸೋದು ಬಹಳ ಮುಖ್ಯ ಆಗುತ್ತೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಕೆಲ ಅಂಕಿಅಂಶಗಳನ್ನ ಬಿಡುಗಡೆ ಮಾಡಿದೆ. ಭಾರತದ ಮೇಲಿನ ಬಾಹ್ಯ ಸಾಲ ಅಂದ್ರೆ ವಿದೇಶಗಳಿಂದ ಪಡೆದಂತಹ ಸಾಲ ವೇಗವಾಗಿ ಹೆಚ್ಚಾಗ್ತಾ ಇದೆ ಅಂತ ಆ ಅಂಕಿಅಂಶಗಳು ತೋರಿಸಿವೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಂಕಿಅಂಶಗಳನ್ನ ನೋಡಿದ್ರೆ ಭಾರತದ ಒಟ್ಟು ಬಾಹ್ಯ ಸಾಲ ಆರ್ನೂರ ಎಂಬತ್ತೇಳು ಬಿಲಿಯನ್ ಡಾಲರ್ ಆಗಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಏಳ್ನೂರ ಹದಿನೇಳು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ಏರಿದೆ. ಅಂದ್ರೆ ಸುಮಾರು ಎಪ್ಪತ್ತು ಬಿಲಿಯನ್ ಡಾಲರ್ ಹೆಚ್ಚಾಗಿದೆ. ಅಂದ್ರೆ ಕಳೆದ ಒಂದು ವರ್ಷದಲ್ಲಿ ಇದು ಶೇಕಡ ಹತ್ತಕ್ಕಿಂತ ಹೆಚ್ಚು ಏರಿಕೆಯಾಗಿದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಡೇಟಾವನ್ನ ನೋಡಿದ್ರೆ ಕೇವಲ ಮೂರು ತಿಂಗಳಲ್ಲಿ ಭಾರತದ ಬಾಹ್ಯ ಸಾಲ ಏಳ್ನೂರ ಹನ್ನೆರಡು ಬಿಲಿಯನ್ ಡಾಲರ್ಗಳಿಂದ ಏಳ್ನೂರ ಹದಿನೇಳು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ಗೆ ಏರಿದೆ. ಅಂದ್ರೆ ಕೇವಲ ಮೂರು ತಿಂಗಳ ಅಲ್ಪಾವಧಿಯಲ್ಲಿ ಸುಮಾರು ಆರು ಬಿಲಿಯನ್ ಡಾಲರ್ಗಳಷ್ಟು ಹೆಚ್ಚಾಗಿದೆ. ಎರಡ್ ಸಾವಿರದ ಹತ್ತರವರೆಗೆ ಭಾರತದ ಬಾಹ್ಯ ಸಾಲ ಕೇವಲ ಇನ್ನೂರ ತೊಂಬತ್ತು ಬಿಲಿಯನ್ ಡಾಲರ್ ಆಗಿತ್ತು. ಅದಾದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರವರೆಗಿನ ಹತ್ತು ವರ್ಷಗಳಲ್ಲಿ ಅದು ಐನೂರ ಹದಿನಾರು ಬಿಲಿಯನ್ ಡಾಲರ್ ಮುಟ್ಟಿತು. ಈಗ ಅದು ಏಳ್ನೂರು ಬಿಲಿಯನ್ ಡಾಲರ್ ದಾಟಿದೆ. ಭಾರತದ ಬಾಹ್ಯ ಸಾಲದ ಹೆಚ್ಚಳದಿಂದಾಗಿ ಜಿ ಡಿ ಪಿಗೆ ಸಾಲದ ಅನುಪಾತ ಕೂಡ ಹೆಚ್ಚಾಗ್ತಾ ಇದೆ. ಈ ಅನುಪಾತ ಕಡಿಮೆ ಇದ್ದಷ್ಟು ಒಳ್ಳೆಯದು ಅಂತ ಪರಿಗಣಿಸಲಾಗತ್ತೆ. ಸಾಲ ಮತ್ತೆ ಜಿ ಡಿ ಪಿ ಅನುಪಾತ ಅಂತ ಅಂದ್ರೆ ನಮ್ಮ ಒಟ್ಟು ಜಿ ಡಿ ಪಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ಬಾಹ್ಯ ಸಾಲ ಎಷ್ಟು ಅನ್ನೋದು. ಸದ್ಯ ನಮ್ಮ ಜಿ ಡಿ ಪಿ ಸುಮಾರು ನಾಲ್ಕು ಟ್ರಿಲಿಯನ್ ಡಾಲರ್ಗಳು ಮತ್ತೆ ಸಾಲ ಏಳ್ನೂರ ಹದಿನೇಳು ಬಿಲಿಯನ್ ಡಾಲರ್. ಅಂದ್ರೆ ನಮ್ಮ ಜಿ ಡಿ ಪಿಯ ಸುಮಾರು ಶೇಕಡ ಹತ್ತೊಂಬತ್ತು ಪಾಯಿಂಟ್ ಒಂದರಷ್ಟು ಸಾಲ ಇದೆ ಮತ್ತು ಅದು ನಿರಂತರವಾಗಿ ಹೆಚ್ಚಾಗ್ತಾನೆ ಇದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಶೇಕಡ ಹತ್ತೊಂಬತ್ತರಷ್ಟಿತ್ತು. ಹಾಗೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಒಂದರಷ್ಟಾಯಿತು. ಅದೇ ಸಮಯದಲ್ಲಿ ಚೀನಾದಂಥ ದೇಶಗಳ ಸಾಲ ಮತ್ತೆ ಜಿ ಡಿ ಪಿ ಅನುಪಾತ ನಮ್ಮದಕ್ಕಿಂತ ತುಂಬಾನೇ ಕಡಿಮೆ. ಚೀನಾದ ಜಿ ಡಿ ಪಿ ಸುಮಾರು ಇಪ್ಪತ್ತು ಟ್ರಿಲಿಯನ್ ಡಾಲರ್, ಆದ್ರೆ ಅವ್ರ ಸಾಲ ಸುಮಾರು ಎರಡು ಟ್ರಿಲಿಯನ್ ಆಗಿದೆ. ಅಂದ್ರೆ ಚೀನಾದ ಜಿ ಡಿ ಪಿಯ ಶೇಕಡ ಹತ್ತರಷ್ಟು ಮಾತ್ರನೇ ಸಾಲ ಇದೆ. ಕಳೆದ ದಶಕದಲ್ಲಿ ಭಾರತದ ಬಾಹ್ಯ ಸಾಲ ಯಾಕೆ ವೇಗವಾಗಿ ಹೆಚ್ಚುತ್ತಾ ಇದೆ ಅನ್ನುವಂಥ ಪ್ರಶ್ನೆ ಹುಟ್ಟುತ್ತೆ ಇಲ್ಲಿ. ಇದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿವೆ. ಇಲ್ಲಿ ಮೊದಲನೆಯದಾಗಿ ಸರ್ಕಾರ ಹೆಚ್ಚಿನ ಸಾಲಗಳನ್ನ ತೆಗೆದುಕೊಳ್ತಾ ಇದೆ. ಇನ್ನು ಕೆಲ ಪ್ರಮುಖ ಮೂಲಸೌಕರ್ಯ ಯೋಜನೆಗಳಿಗಾಗಿ ಖಂಡಿತವಾಗಿಯೂ ಸಾಲ ತೆಗೆದುಕೊಳ್ಳಲಾಗ್ತಾ ಇದೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ ಈ ಯೋಜನೆಗಳ ಅಗತ್ಯ ಇದೆಯಾ ಅನ್ನೋದು. ಎರಡ್ ಸಾವಿರದ ಹದಿನಾಲ್ಕರ ಜನವರಿಯಲ್ಲಿ Modi ಗುಜರಾತ್ ಮುಖ್ಯಮಂತ್ರಿಯಾಗಿದ್ರು. ಒಂದು ಕಾರ್ಯಕ್ರಮದಲ್ಲಿ ಅವರು ಎಂಟರಿಂದ ಒಂಬತ್ತು ವರ್ಷಗಳ ನಂತರ ಭಾರತಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳು ತುಂಬುತ್ತವೆ, ವಜ್ರ ಮಹೋತ್ಸವವನ್ನು ಆಚರಿಸುವಂತಹ ಸಮಯ ಬರುತ್ತೆ ಅಂತ ಹೇಳಿದ್ರು. ಹಾಗೆ ಬುಲೆಟ್ ರೈಲುಗಳ ಪ್ರಸ್ತಾಪ ಮಾಡಿದ್ರು. ಸ್ವತಂತ್ರದ ವಜ್ರ ಮಹೋತ್ಸವವನ್ನು ಆಚರಿಸ್ತಾ ಇರುವಾಗ ದೇಶದಲ್ಲಿ ಬುಲೆಟ್ ರೈಲುಗಳ ಕೆಲಸ ಪೂರ್ಣಗೊಳಿಸಬೇಕು ಅಂತ ಹೇಳಿದ್ರು. ಆಗ ಜಗತ್ತು ಭಾರತವನ್ನು ಹೊಸ ರೀತಿಯಲ್ಲಿ ನೋಡೋದಿಕ್ಕೆ ಪ್ರಾರಂಭ ಮಾಡುತ್ತೆ ಅಂತ ಹೇಳಿದ್ರು. ಈ ಭಾಷಣದ ನಾಲ್ಕು ತಿಂಗಳ ನಂತರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಅವರು ಅಹಮದಾಬಾದ್ನಿಂದ ಮುಂಬೈಗೆ ಬುಲೆಟ್ ರೈಲನ್ನು ಓಡಿಸೋದಾಗಿ ಘೋಷಣೆ ಮಾಡಿದ್ರು. ಈ ಯೋಜನೆಗೆ ಎರಡ್ ಸಾವಿರದ ಹದಿನೇಳರ ಸೆಪ್ಟೆಂಬರ್ ಹದಿನಾಲ್ಕರಂದು ಅಡಿಪಾಯವನ್ನು ಹಾಕಲಾಯಿತು. ಈ ಒಂದು ಪಾಯಿಂಟ್ ಸೊನ್ನೆ ಎಂಟು ಲಕ್ಷ ಕೋಟಿ ರೂಪಾಯಿ ಯೋಜನೆಗಾಗಿ ಜಪಾನ್ನಿಂದ ಭಾರಿ ಸಾಲವನ್ನು ಪಡೆಯಲಾಯಿತು. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಬುಲೆಟ್ ರೈಲನ್ನು ಓಡಿಸುವಂತಹ ಗುರಿಯನ್ನು ನಿಗದಿಪಡಿಸಲಾಯಿತು. ಅದಾದ ನಂತರ ಅದನ್ನು ಎರಡ್ ಸಾವಿರದ ಇಪ್ಪತ್ಮೂರು, ನಂತರ ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅದನ್ನು ವಿಸ್ತರಿಸಲಾಗಿದೆ. ನಿರಂತರವಾಗಿ ಹೆಚ್ಚುತ್ತಾ ಇರುವಂತಹ ಈ ಗಡುವುಗಳು ಈ ಯೋಜನೆಯ ವೆಚ್ಚವನ್ನು ಕೂಡ ಹೆಚ್ಚು ಮಾಡ್ತಾ ಇವೆ.
ಈಗ ಅದು ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ಕೋಟಿಗೆ ಏರಬಹುದು. ಇಷ್ಟು ದೊಡ್ಡ ಮೊತ್ತವನ್ನ ಹೂಡಿಕೆ ಮಾಡಿದ ನಂತರ ಕೂಡ ಈ ಬುಲೆಟ್ ಟ್ರೈನ್ ನಷ್ಟದಲ್ಲಿನೇ ಇದ್ರೆ ಅದನ್ನ ಕೆಟ್ಟ ಹೂಡಿಕೆ ಅಂತ ಪರಿಗಣಿಸಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಭಾರತದಲ್ಲಿ ಬುಲೆಟ್ ರೈಲು ಓಡಾಟ ಆರಂಭ ಮಾಡಿದ್ರೆ ಜಪಾನ್, ಚೀನಾ, ಫ್ರಾನ್ಸ್, ತೈವಾನ್, ದಕ್ಷಿಣ ಕೊರಿಯಾ, ಇಟಲಿ, ಸೌದಿ ಅರೇಬಿಯಾ ಇತ್ಯಾದಿಗಳೊಂದಿಗೆ ಹೈ ಸ್ಪೀಡ್ ರೈಲ್ ಜಾಲವನ್ನು ಹೊಂದಿರುವಂತಹ ಹದಿನೈದು ದೇಶಗಳ ಪಟ್ಟಿಯಲ್ಲಿ ಭಾರತ ಕೂಡ ಸೇರುತ್ತೆ ಅಂತ ಹೇಳಲಾಗುತ್ತೆ. ಜಪಾನ್ನ ಬುಲೆಟ್ ರೈಲನ್ನ ಬಿಟ್ರೆ ಫ್ರಾನ್ಸ್, ದಕ್ಷಿಣ ಕೊರಿಯಾ, ತೈವಾನ್ ಅಂತ ಅಭಿವೃದ್ಧಿ ಹೊಂದಿದ ದೇಶಗಳ ಈ ಒಂದು ಬುಲೆಟ್ ರೈಲುಗಳು ಸಹ ನಷ್ಟದಲ್ಲೇ ಇವೆ. ತೈವಾನ್ನ ಬುಲೆಟ್ ರೈಲು ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ನಷ್ಟದಲ್ಲಿದೆ. ಚೀನಾದ ಬುಲೆಟ್ ರೈಲು ಏಳು ಪಾಯಿಂಟ್ ಒಂದು ಏಳು ಬಿಲಿಯನ್ ಡಾಲರ್ ನಷ್ಟದಲ್ಲಿದೆ. ಅರ್ಜೆಂಟಿನಾ ಈ ಬುಲೆಟ್ ರೈಲಿನ ಯೋಜನೆಯನ್ನೇ ಬಿಟ್ಟುಬಿಟ್ಟಿದೆ. ಬುಲೆಟ್ ರೈಲು ದರ ಬಹುತೇಕ ವಿಮಾನ ದರಕ್ಕೆ ಸಮನಾಗಿರೋದ್ರಿಂದ ಅದನ್ನು ಕೈ ಬಿಡಲಾಗಿದೆ. ಭಾರತದಲ್ಲಿ ಇದು ವಿಮಾನ ದರಕ್ಕಿಂತನೂ ಹೆಚ್ಚಾಗಿರುತ್ತೆ. ಅಹಮದಾಬಾದ್ನಿಂದ ಮುಂಬೈಗೆ ಬುಲೆಟ್ ರೈಲ್ ದರ ನಾಲ್ಕು ಸಾವಿರ ರೂಪಾಯಿಗಳಿಂದ ಐದು ಸಾವಿರ ರೂಪಾಯಿ ಆಗಲಿದೆ. ದೇಶದ ತಲಾ ಆದಾಯ ವಾರ್ಷಿಕವಾಗಿ ಎರಡು ಲಕ್ಷ, ಅಂದ್ರೆ ಒಂದು ತಿಂಗಳಿಗೆ ಸರಿಸುಮಾರು ಹದಿನಾರು ಸಾವಿರ ರೂಪಾಯಿ. ಈ ಪ್ರಶ್ನೆ ಏನು ಅಂತ ಅಂದ್ರೆ, ಮಾಸಿಕ ಹದಿನಾರು ಸಾವಿರ ಗಳಿಸುವಂತಹ ಜನರು ಈ ಬುಲೆಟ್ ರೈಲ್ನಲ್ಲಿ ಪ್ರಯಾಣಿಸೋದಕ್ಕೆ ಸಾಧ್ಯ ಇದೆಯಾ? ಕೆಲವರು ಇದು ಶ್ರೀಮಂತರಿಗೆ ಮಾತ್ರನೇ ಅಂತ ಹೇಳ್ತಾರೆ, ಆದ್ರೆ ಶ್ರೀಮಂತರು ಅದರಲ್ಲಿ ಪ್ರಯಾಣ ಮಾಡ್ತಾರಾ? ಈ ರೈಲು ಅಹಮದಾಬಾದ್ನಿಂದ ಮುಂಬೈಗೆ ಹೋಗೋದಕ್ಕೆ ಎರಡು ಗಂಟೆ ಬೇಕು. ಆದ್ರೆ ಅಹಮದಾಬಾದ್ನಿಂದ ಮುಂಬೈಗೆ ವಿಮಾನದಲ್ಲಿ ಕೇವಲ ಒಂದು ಗಂಟೆ ಹದಿನೈದು ನಿಮಿಷ ಸಾಕು. ವಿಮಾನ ದರ ಕೂಡ ಕೇವಲ ಎರಡೂವರೆ ಸಾವಿರ ರೂಪಾಯಿಂದ ಮೂರು ಸಾವಿರ. ಹೀಗಿರುವಾಗ ಶ್ರೀಮಂತರು ಯಾಕಾದ್ರೂ ಆ ಬುಲೆಟ್ ರೈಲ್ನಲ್ಲಿ ಪ್ರಯಾಣ ಮಾಡ್ತಾರೆ? ಬಡವರು ಸಾಮಾನ್ಯ ರೈಲುಗಳನ್ನು ಬಳಸ್ತಾರೆ ಮತ್ತೆ ಶ್ರೀಮಂತರು ವಿಮಾನಗಳನ್ನು ಬಳಸ್ತಾರೆ. ಹಾಗಾದ್ರೆ ಈ ಬುಲೆಟ್ ರೈಲ್ನಲ್ಲಿ ಯಾರು ಪ್ರಯಾಣ ಮಾಡ್ತಾರೆ? ಭಾರತದ ಸಾಲ ಹೆಚ್ಚಾಗೋದಕ್ಕೆ ಇಲ್ಲಿ ಎರಡನೇ ಪ್ರಮುಖ ಕಾರಣ ರೂಪಾಯಿ ದುರ್ಬಲಗೊಳ್ಳೋದು. ರೂಪಾಯಿ ಮೌಲ್ಯ ಕುಸಿದಾಗ್ಲೆಲ್ಲ ಭಾರತದ ಸಾಲ ಕೂಡ ಹೆಚ್ಚಾಗುತ್ತೆ. ಭಾರತದ ಹೆಚ್ಚಿನ ಬಾಹ್ಯ ಸಾಲ ಡಾಲರ್ಗಳಲ್ಲಿದೆ. ಆದ್ರಿಂದ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ ಕುಸಿದಾಗ್ಲೆಲ್ಲ ಸಾಲದ ಮೇಲೆ ಅದು ನೇರ ಪರಿಣಾಮ ಬೀರುತ್ತೆ. ಅದೇ ಪ್ರಮಾಣದ ಡಾಲರ್ಗಳನ್ನ ಮರುಪಾವತಿಸೋದಕ್ಕೆ ನಾವು ಹೆಚ್ಚು ರೂಪಾಯಿಗಳನ್ನ ಖರ್ಚು ಮಾಡಬೇಕಾಗುತ್ತೆ. ಕಳೆದ ಒಂದು ವರ್ಷದಲ್ಲಿ ಹೆಚ್ಚಿದ ಎಪ್ಪತ್ತು ಶತಕೋಟಿ ಡಾಲರ್ ಸಾಲದಲ್ಲಿ ರೂಪಾಯಿ ದುರ್ಬಲಗೊಂಡ ಕಾರಣ ಸರಿಸುಮಾರು ಹನ್ನೆರಡು ಶತಕೋಟಿ ಡಾಲರ್ ಸಾಲ ಹೆಚ್ಚಾಗಿದೆ ನಮ್ದು. ಅಂದ್ರೆ ರೂಪಾಯಿ ಮೌಲ್ಯ ಕಡಿಮೆ ಆಗದೇ ಇದ್ರೆ ನಮ್ಮ ಸಾಲ ಇಷ್ಟೊಂದು ಹೆಚ್ಚಾಗ್ತಾ ಇರಲಿಲ್ಲ. ರೂಪಾಯಿ ಮೌಲ್ಯ ಕುಸಿಯೋದು ನಮ್ಮ ಬಾಹ್ಯ ಸಾಲವನ್ನ ನೇರವಾಗಿ ಹೆಚ್ಚು ಮಾಡುತ್ತೆ. ಜನರ ಕಲ್ಯಾಣಕ್ಕಾಗಿ ನಮ್ಮ ಖರ್ಚು ಕಡಿಮೆ ಇರೋದಕ್ಕೆ ಹೆಚ್ಚಿನ ಜನಸಂಖ್ಯೆ ಕಾರಣ ಅಲ್ಲ. ನಿಜವಾದ ಸಮಸ್ಯೆ ಅಂತ ಅಂದ್ರೆ ನಮ್ಮ ಸಂಪನ್ಮೂಲಗಳ ಸಮರ್ಪಕ ಬಳಕೆ. ಫ್ರಾನ್ಸ್ ತನ್ನ ನಾಗರಿಕರ ಶಿಕ್ಷಣ, ಆರೋಗ್ಯ ಮತ್ತೆ ಸಾಮಾಜಿಕ ಭದ್ರತೆಗಾಗಿ ಮುಕ್ತವಾಗಿ ಖರ್ಚು ಮಾಡಿದ್ರೆ ಭಾರತದ ಬಜೆಟ್ನ ಹೆಚ್ಚಿನ ಭಾಗ ಬಡ್ಡಿ ಪಾವತಿಸೋದಕ್ಕೆ ಹೋಗುತ್ತೆ ಮತ್ತು ಆದಾಯವನ್ನ ಬೇಡವಾಗಿರುವಂತಹ ಯೋಜನೆಗಳಿಗೆ ಖರ್ಚು ಮಾಡಲಾಗುತ್ತೆ. ಈ ಬುಲೆಟ್ ರೈಲ್ನಂತಹ ಯೋಜನೆಗಳು ಕಾಗದದ ಮೇಲೆ ಉತ್ತಮವಾಗಿ ಕಾಣ್ತವೆ, ಆದ್ರೆ ಅವು ಸಾಲದ ಹೊರೆಯನ್ನ ಹೆಚ್ಚಿಸೋದಕ್ಕೆ ದಾರಿಯಾಗ್ತವೆ. ಬಾಹ್ಯ ಸಾಲ ಮತ್ತೆ ರೂಪಾಯಿ ಮೌಲ್ಯ ಕುಸಿತ ಒಟ್ಟಾಗಿ ಭಾರತದ ಆರ್ಥಿಕತೆಯ ಪರಿಸ್ಥಿತಿಯನ್ನ ಇನ್ನಷ್ಟು ಹದಗೆಡಿಸುತ್ತವೆ, ಪರಿಸ್ಥಿತಿಯನ್ನು ಇನ್ನಷ್ಟು ಕಷ್ಟಕರವಾಗಿಸುತ್ತವೆ. ನಾವು ನಮ್ಮ ಜನರ ಮೂಲಭೂತ ಅಗತ್ಯಗಳಿಗಾಗಿ ಹೆಚ್ಚು ಖರ್ಚು ಮಾಡಬೇಕಾ ಅಥವಾ ಆಕರ್ಷಕ ಮತ್ತೆ ನಷ್ಟ ತರುವಂತಹ ಯೋಜನೆಗಳಿಗೆ ಹೆಚ್ಚು ಖರ್ಚು ಮಾಡಬೇಕಾ? ಜನರು ತಮ್ಮ ಅಗತ್ಯ ಖರ್ಚುಗಳನ್ನ ಯಾವುದೇ ಸಮಸ್ಯೆ ಇಲ್ಲದೆ ನಿಭಾಯಿಸುವಂತೆ ಅವರನ್ನ ಆರ್ಥಿಕವಾಗಿ ಸಬಲರನ್ನಾಗಿಸೋದು ಮುಖ್ಯನಾ ಅಥವಾ ದುಬಾರಿ ಟಿಕೆಟ್ಗಳ ಬುಲೆಟ್ ರೈಲ್ ಮುಖ್ಯನಾ?
ಜನರು ತಮ್ಮ ಶಿಕ್ಷಣ, ಆರೋಗ್ಯ, ವಸತಿ ಅಗತ್ಯಗಳನ್ನು ಯಾವುದೇ ಚಿಂತೆ ಇಲ್ಲದೆ ಪೂರೈಸಿಕೊಳ್ಳೋ ಹಾಗೆ ಮಾಡೋದು ಮುಖ್ಯನಾ, ಅಥವಾ ಲಕ್ಷಾಂತರ ಕೋಟಿಗೆ ಫ್ಯಾನ್ಸಿ ಯೋಜನೆಗಳನ್ನು ಜಾರಿಗೆ ಮಾಡೋದು ಮುಖ್ಯನಾ? ಹಾಗಾಗಿ ಈಗ ಭಾರತ ಸರ್ಕಾರ ತನ್ನ ಆದ್ಯತೆಗಳನ್ನು ಮರು ವ್ಯಾಖ್ಯಾನಿಸಬೇಕಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.